Hi guys, ನಮಸ್ತೆ, welcome back to my channel. So ಹಬ್ಬದ ದಿನಗಳೆಲ್ಲ ಮುಗೀತು, ಓಡಾಟ ಸುತ್ತಾಟ ತಿರುಗಾಟ ಎಲ್ಲ ಕಂಪ್ಲೀಟ್ ಆಯಿತು, ಮುಗ್ದಿದೆ ಇವಾಗ. ಮಣಿ ನಮ್ಮನ್ನು ಬಿಟ್ಬಿಟ್ಟು ಅವನು ಹೊರ್ಟೋದ, ವಾಪಸ್ ಹೋದ. ಅವ್ನು ಬರುವಾಗ ಖುಷಿ ಆಗ್ತಿರುತ್ತೆ, ಓ ನಾಳೆ ಬರ್ತಾನೆ ನಾಳೆ ಬರ್ತಾನೆ ಮಣಿ ಬರ್ತಾನೆ ಅಂತ. ಆದರೆ ವಾಪಸ್ ಕಳಿಸೋವಾಗ ಮಾತ್ರ ಅವನಿಗೆ ಬೈಕೊಂಡು ಬೈಕೊಂಡು ಕಳಿಸ್ತಾ ಇರ್ತೀನಿ. ಯಾವಾಗಲೂ ಒಬ್ಬೊಬ್ಬನೇ ಹೋಗ್ತಾನೆ, ನಮ್ಮನ್ನು ಮಾತ್ರ ಕರ್ಕೊಂಡು ಹೋಗಲ್ಲ, ಅದು ಯಾವಾಗ ಕರ್ಕೊಂಡು ಹೋಗ್ತಾನೆ ಇವನು ಅಂತ ಬೈಕೊಂಡು ಬೈಕೊಂಡೆ ಮನ್ಸಲ್ಲಿ ಬೈಕೊತೀನಿ ಅಷ್ಟೆ, ಎದುರಿಗೇನು ಬೈಯಲ್ಲ, ಮನ್ಸಲ್ಲಿ ಬೈಕೊಂಡು ಬೈಕೊಂಡೆ ಅವನ್ನ ಕಳಿಸ್ಕೊಡ್ತೀನಿ. ಸೊ ಹಿಂಗಿದೆ ಈಗ ಲೈಫು. ಪಾಪು ಮಲ್ಗ್ಸೋಕೆ ಟ್ರೈ ಮಾಡಿದೆ, ಅವ್ನು ಮಲ್ಕೊಳ್ಳೇ ಇಲ್ಲ. ನಾನು ಮಲಗಿಸ್ಬಿಟ್ಟು ಹೋಗೋಣ, ಒಂದಷ್ಟು ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಮಲಗಿಸ್ಬಿಟ್ಟು ಹೋಗಿದ್ದೀನಿ ಸ್ನಾನಕ್ಕೆ. ಅಷ್ಟು ಬೇಗ ಐದೇ ನಿಮಿಷ ಐದೇ ನಿಮಿಷಕ್ಕೆ ಎದ್ದೇ ಬಿಟ್ಟಿದ್ದಾನೆ. ಫುಲ್ಲು ಸೌಂಡ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಎದ್ದೇ ಬಿಟ್ಟ. ಸೊ ಈಗ ಆಟ ಆಡ್ತಾ ಕೂತಿದ್ದಾನೆ. ನಾನು ಒಂದಷ್ಟು ವೀಡಿಯೋಸ್ ಎಲ್ಲ ಇನ್ನು ಎಡಿಟ್ ಮಾಡೋದಿದೆ, ಎಡಿಟ್ ಮಾಡ್ಕೋಬೇಕು. ಬನ್ನಿ ಗಾಯ್ಸ್, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ, ಆಯಿತಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ.
ಇವತ್ತು ಬೆಳಿಗ್ಗೆ ತಿಂಡಿ ಇಡ್ಲಿ ವಡೆ ಮತ್ತು ಸಾಂಬಾರು. ನನಗೆ ಉದ್ದಿನ ವಡೆ ಇಷ್ಟ ಆಗುತ್ತೆ. ಅದರೊಳಗಡೆಗೆ ಕಾಯಿನ ತೆಂಗಿನಕಾಯಿನ ಕಟ್ ಮಾಡಿ ಹಾಕಿರಬೇಕು, ಮೆಣಸುಗಳು ಹಾಕಿರಬೇಕು, ಚೆನ್ನಾಗಿರುತ್ತೆ. ಕೆಲವರು ಹಂಗೆ ತುರಿದ್ಬಿಟ್ಟು ಹಾಕ್ತಾರೆ, ತುರಿದಾಕೋದಕ್ಕಿಂತ ಈ ಥರ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಅವನು ಇವಾಗ ಪಾಪು ನಾವು ತಿಂತಾಯಿದ್ರೆ ಅದೆಲ್ಲ ಕೇಳ್ತಾನೆ ಇವಾಗ, ಅದನ್ನು ಕೊಡು ಇದನ್ನು ಕೊಡು ಅಂತ.
ತಗೊಂಬ ಇಲ್ಲ ನಂಗೆ ಹಾಕವೆ.
ಹಾಗಾಗಿ ಅವನಿಗೆ ಅಂತ ಅಂದ್ಬಿಟ್ಟು ಮೆಣಸು ಮತ್ತು ತೆಂಗಿನಕಾಯಿ ಹಾಕ್ದೇ ಒಂದೇ ಒಂದು ವಡೆ ಮಾಡಿತ್ತು, ಅದರಲ್ಲಿ ಒಂದು ಅರ್ಧ ಕೊಟ್ಟೆ, ತಿಂದ. ತಿಂಡಿ ಎಲ್ಲ ತಿಂದ್ಕೊಂಡು ಲಿಪ್ಸ್ಟಿಕ್ ತೊಗೊಂಡು ಆಟ ಆಡ್ತಾ ಕೂತಿದ್ದಾನೆ ಇವಾಗ.
ಇಲ್ಲೊಬ್ರು ತಿಂಡಿ ತಿಂದ್ಬಿಟ್ಟು ಬಿದ್ಕೊಂಡು ಒದ್ದಾಡ್ತಿದಾರಲ್ಲಪ್ಪ. ಹ್ಮ್ ಆಚೆ ಹೋಗೋಣ ನಡಿ, ಬಾ ಹೋಗೋಣ. ಹಾ ಅಮ್ಮ ಬಾ ಹೋಗೋಣ. ಹ್ಮ್ ಅಮ್ಮ
ಬೀಟ್ರೂಟ್ ಕಟ್ ಮಾಡ್ತಾಯಿದ್ದೆ, ಅವ್ನು ಕೇಳ್ತಿದ್ದ ಅಂದ್ಬಿಟ್ಟು ಒಂದಿಷ್ಟೇ ಇಷ್ಟು ಕಟ್ ಕೊಟ್ಟಿದ್ದೀನಿ.
ತಾತನ್ ಕರಿ, ತಾತ ಊಟ ಮಾಡಿ ಏನು. ಹ್ಮ್.
ಸಂಜೆ ಹೊತ್ತು ಏನಾದರೂ ತಿನ್ನೋಕ್ಕೆ ಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅದಕ್ಕೆ ದಾಳಂ ದಾಳಿಂಬೆ ಕಾಳಿಗೆ ಪೆಪ್ಪರ್ ಪೌಡರ್ ಮತ್ತು ಸಾಲ್ಟ್ ಹಾಕ್ಕೊಂಡು ತಿಂತಾಯಿದ್ದೆ. ಇದಕ್ಕೆ ಖಾರದ ಪುಡಿ ಅಥವಾ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ತಿನ್ನೋದಕ್ಕಿಂತ ಪೆಪ್ಪರ್ ಪೌಡ್ರು ಚೆನ್ನಾಗಿ ಸೂಟ್ ಆಗುತ್ತೆ. ನನಗೆ ಪೆಪ್ಪರ್ ಪೌಡ್ರ್ ಜೊತೆ ತಿನ್ನೋದಕ್ಕೆ ಇಷ್ಟ ದಾಳಿಂಬೆ ಕಾಳನ್ನ, ಅದಕ್ಕೆ ತಿಂತಾಯಿದ್ದೀನಿ. ಅವನಿಗೂ ಪಾಪುಗೂ ಒಂದಷ್ಟು ಕೊಟ್ಟಿದ್ದೆ, ತಿಂತಾಯಿದ್ದ. ಬಟ್ ಅವನಿಗೇನು ಪೆಪ್ಪರ್ ಹಾಕಿರಲಿಲ್ಲ, ಹಾಗೆ ಬರೀ ಕಾಳು ಕೊಟ್ಟಿದ್ದೆ, ತಿಂತಾಯಿದ್ದ.
ಇವಾಗೆಲ್ಲ ಆಲ್ಮೋಸ್ಟು ಎಲ್ಲನೂ ಅವನಾಗ ಅವನೇ ತೊಗೊಂಡು ತಿನ್ನೋದನ್ನು ಕಲ್ತಿದ್ದಾನೆ. ಬಟ್ ನಾನು ಎಲ್ಲನೂ ಅವನಿಗೆ ಕೈಗೆ ತಿನ್ನೋದಕ್ಕೆ ಕೊಡಲ್ಲ. ಇವಾಗ ಊಟ ಮಾಡಿಸ್ತಿರ್ತೀನಿ ಅನ್ನ ಸಾಂಬಾರು, ಅದೆಲ್ಲ ಅವನಿಗೆ ಕೈಗೆ ಕೊಡೋಕ್ಕೋಗಲ್ಲ. ಅವ್ನು ಚೆಲ್ಕೊಂಡು ಗಿಲ್ಕೊಂಡು ತಿನ್ನೋ ತನಕ <laughs> ತುಂಬ ಟೈಮ್ ತೊಗೊಂಬಿಡ್ತಾನೆ. ಅದಕ್ಕೆ ಆ ಥರದ್ದೆಲ್ಲ ನಾನೇ ತಿನ್ನಿಸ್ಬಿಡ್ತೀನಿ. ಈ ಥರದ್ದೆಲ್ಲ ಕೊಡ್ತೀನಿ ಅವನಿಗೆ ತಿನ್ನು ಅಂತ. ತಿನ್ನೋವರೆಗೂ ಕುತ್ಕೊಂಡು ತಿನ್ಕೊಂಬಿಡ್ತಾನೆ. ಆಮೇಲೆ ಕೊನೆಯಲ್ಲಿ ಈ ಥರ ತಟ್ಟೆ ತೊಗೊಂಡು ಬಾಯಿಗೆ ಹಾಕ್ಕೊಂಡು ನೆಕ್ಕೋದು. ಇವಾಗ ಏನು ಕೊಟ್ಟರು ಹಂಗೆ ಮಾಡೋಕ್ಕೆ ಶುರು ಮಾಡಿದ್ದೆ ನಾನು. ತಟ್ಟೆ ಸುಮ್ಮನೆ ನೆಕ್ತಾ ಇರೋದು, ಅದೇನು ರುಚಿನೋ ಅವನಿಗೆ ಗೊತ್ತಿಲ್ಲ, ಹಂಗೆ ಮಾಡ್ತಿದ್ದ. ಆಮೇಲೆ ತಿಂದ್ಬಿಟ್ಟು ಹೊಟ್ಟೋಯ್ತು ಅಂತಾನೆ. ಅವನಿಗೆ ಖಾಲಿ ಆಯಿತು ಅನ್ನೋಕ್ಕೆ ಬರಲ್ಲ, ಹಾಗಾಗಿ ಹೊಟ್ಟೋಯ್ತು ಹೊಟ್ಟೋಯ್ತು ಅಂತಾನೆ. ಅವ್ನು ಬೀಜನ ಎಲ್ಲನೂ ಕಚ್ಚಿ ಕಚ್ಚಿ ತಿನ್ನಲ್ಲ, ಒಂದೊಂದು ಸಲ ಹಂಗಂಗೆ ಹಂಗಂಗೆ ನುಂಗ್ಬಿಡ್ತಾನೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೊಡಬೇಕಷ್ಟೆ ಅವನಿಗೆ. ಜಾಸ್ತಿ ಕೊಟ್ಟರೆ ಒಂದೇ ಸಲ ಗುಳುಂ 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 ಮಾಡಿಬಿಡ್ತಾನೆ. ನಾನೇನಾದರೂ ಒಂದೊಂದೇ ಒಂದೊಂದೇ ಕಾಳು ಬಾಯಿಗೆ ಹಾಕ್ತಿದ್ರೆ ಅವಾಗ ಅಗೀತಾನೆ. ಅವನ ಕೈಗೆ ಕೊಟ್ಟರೆ ಅಗಿಯೋದು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಹಂಗಂಗೆ ನುಂಗ್ತಾ ಇರೋದು. ಅವನಿಗೆ ಹಬ್ಬದ ದಿವಸ ಕೈಗೆ ಹಾಕಿದ್ದೆ ಬಳೆನ, ಬಿಚ್ಚಿಡೋಣ ಅಂತಂದರೆ ಕೈನೇ ಕೊಡ್ತಾಯಿಲ್ಲ, ಹಂಗೆ ಕಿತ್ಕೊತಾ ಇದ್ದಾನೆ. ಕೊಡು ಕೊಡು ಅಂತ ಅಂದರೂ ಕೊಡ್ತಾಯಿಲ್ಲ, ಕಿತ್ಕೊಳಕ್ಕೆ ಹೋದ್ರೂ ಕೈ ಕೊಡ್ತಾಯಿಲ್ಲ ಅವನು. ಆಮೇಲೆ ಬಿಚ್ಚಿ ಎತ್ತಿಟ್ಟೆ.
ಮುತ್ಕೊಟ್ಬಿಡು ಅಂತ ಬಾಬು.
ಅಲ್ಲಿರ್ಬೇಕು ಅಂತ ಕರಿ ಪಾಪ್ ಬಾಪು ಬಾ. ಹ್ಮ್ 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 ಬಾಯ್ ಬಾಯ್. ಹ್ಮ್ ಆಯ್ತು, ಬಾಯ್ ಬಾಯ್. ಹ್ಮ್ ಪಾಪು ಜೊತೆ ಹೋಗ್ತೀಯಾ ನೀನು? ಪಾಪು ಜೊತೆ ಹೋಗ್ತೀಯಾ? ಹ್ಮ್ ಹ್ಮ್ ಏನ್ ಮಾಡ್ತಿದ್ದಾನೆ ಪಾಪು? ಅಲ್ಲಿ ನೋಡು ಪಾಪು ಅಲ್ಲಿ ಹೆಂಗಿದೆ. ಆ? ಆ? ಗೋ ಅಂದ್ರೆ ಕರಿ ಪಾಪು, ಕರಿ ಪಾಪುನ.
ಬಾ ಅಂತ ಹೇಳು ಪಾಪು, ಬಾ ಅಂತ ಹೇಳು ಚಿನ್ನು, ಪಾಪು ಬಾರೋನು.
ಅಯ್ಯೋ, ಈಗ ಆಯಿ ಆಗ್ಲಿಲ್ವಾ ಈಗ? ಹ್ಮ್.
ಸಿರಿಧಾನ್ಯಗಳು ಎಲ್ಲ ಪೌಡ್ರ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮೆಜರ್ಮೆಂಟ್ ತೊಗೊಂಡು ಹಾಕ್ಕೊತಾ ಇದ್ದೀನಿ. ಎಲ್ಲ ಕರೆಕ್ಟಾಗಿ ಒಂದೊಂದು ಲೋಟ ಅಷ್ಟೆ. ಫಸ್ಟು ಅಗಸೆ ಬೀಜ ಹಾಕಿದ್ದೆ, ಅದಾದಮೇಲೆ ನವಣೆ, ಸಜ್ಜೆ, ಊರ್ಲು ಏನೋ ಇದೆ, ಅದ್ರ ಹೆಸರೇ ಒಂದೊಂದು ಗೊತ್ತೇ ಆಗಲ್ಲ, ಮರ್ತೇ ಹೋಗ್ಬಿಡುತ್ತೆ. ನೆನ್ಪಿಟ್ಕೋಬೇಕು ಅಂದರೂ ಮರ್ತೋಗ್ಬಿಡುತ್ತೆ. ಇದೆಲ್ಲ ತೊ ಮೆಜರ್ಮೆಂಟ್ ತೊಗೊತಾ ಇದ್ದೀನಿ. ಎಲ್ಲ ಆಮೇಲೆ ತೊಳೆದ್ಬಿಟ್ಟು ಅದನ್ನು ಒಣಗಾಕಿ ಪೌಡ್ರ್ ಮಾಡಬೇಕು.
ಇದು ಪಾಪುಗೇನಲ್ಲ, ಹಂಗೆ ದೊಡ್ಡವರೇ ತಿನ್ನೋ ಪೌಡ್ರನ್ನ ಗಂಜಿ ಥರ ಮಾಡಿಕೊಂಡು ತೊಗೋಬೋದು. ಹಾಗಾಗಿ ಇದನ್ನು ಮಾಡ್ತಾಯಿದ್ದೆ. ಇದರಲ್ಲೇ ಒಂದು ಸ್ವಲ್ಪ ಪೌಡ್ರನ್ನ ಆಲ್ರೆಡಿ ನಾನು ಕಾಳುಗಳದ್ದು ಪೌಡ್ರ್ ಮಾಡಿದ್ನಲ್ಲ ಪಾಪುಗೆ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇದು ಸಪ್ರೇಟ್ ಹಂಗೆ ಪೌಡ್ರ್ ಮಾಡ್ತಾಯಿದ್ದೀನಿ. ಈ ಥರ ಫಸ್ಟು ತೊಳೆದ್ಬಿಟ್ಟು ಒಣಗಾಕಿದ್ದೀನಿ. ಹೊರ್ಗಡೆ ಎಲ್ಲ ಒಣಗಾಕೋಕ್ಕಾಗಲ್ಲ, ಮತ್ತೆ ಎಲ್ಲ ಡಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ತಂದು ಒಣಗಾಕಿ ಫ್ಯಾನ್ ಹಾಕ್ಬಿಟ್ಟಿದ್ದೀನಿ. ಹಂಗೆ ಒಂದು ತ್ರೀ ಅವರ್ಸ್ ಬಿಟ್ಟರೆ, ಒಂದು ಅರ್ಧ ಗಂಟೆ ಫ್ಯಾನ್ ಹಾಕ್ಬಿಟ್ರೆ ಆಮೇಲೆ ಹಂಗೆ ಒಂದು ತ್ರೀ ಅವರ್ಸ್ ಬಿಟ್ಟರೆ ಒಣಗೋಗ್ಬಿಡುತ್ತೆ, ಹಂಗೆ ಡ್ರೈ ಆಗುತ್ತೆ ಅಂದ್ಬಿಟ್ಟು ತೊಗೊಬಂದು ಒಣಗಾಕಿದ್ದೆ ಮೇಲ್ಗಡೆ. ಬೆಟರ್ ಇದು ಅಗಸೆ ಬೀಜನ ಸಪ್ರೇಟ್ ತೊಳಿದೇ ಹುರ್ಕೊಳ್ಳೋದು ಬೆಟರ್. ಏಕೆಂದರೆ ಅದು ಸ್ವಲ್ಪ ತುಂಬ ಹೊತ್ತು ನೆಂದ್ಬಿಟ್ರೆ ಒಂಥರ ಆಗ್ಬಿಡುತ್ತೆ, ಲೋಳೆ ಲೋಳೆ ಥರ ಆಗ್ಬಿಡುತ್ತೆ.
ಸುಜ್ಜು, ಶೈಲಾ, ಲತಾ.
ಹಾಗೆ
ಈಗ ಒಂದು ಕಡೆಯಿಂದ ಹೇಳೋಣ ಆಯಿತಾ?
ಆ ಆ ಸುಜ್ಜು ಸುಜ್ಜು ಸುಜ್ಜು
ಸುಜು ಸುಜು ಕರಿಕಂದ. ಹ್ಞೂ ನೋಡು ಮತ್ತೆ. ಅಣ್ಣ, ಅಣ್ಣನ ಕರಿ ಆಯಿತು. ಸುಜು ಸುಜು ಕರಿಕಂದ. ಪಪ್ಪು ಅಣ್ಣನ ಕರಿಯಪ್ಪ, ಅಣ್ಣನ್ನ.
ಸುಜ್ಜು. ಲತನ್ ಹೋಗು ಲತಾ. ಹ್ಮ್
ಅಣ್ಣ ಬಾ.
ಅಣ್ಣ ಬಾ.
ಸರಿ, ರಚ್ಚು ಕರಿ. ರಚ್ಚು
ರಚ್ಚು ಬಾ.
ಬಾ ಇಲ್ಲ, ರಚ್ಚು.
ಬಾ. ಹ್ಮ್
ಸುಜು ಹೋಗೋ, ಹೇಳದ್ ಮಾಡಲ್ಲ ನೀನು, ಹೋಗೋ.
ಓ, ಇದು ಎಷ್ಟು ಅವಾಂತರಗಳಾಗಿದೆ ಅಂತ.
ಸುಜು.
ಈ ಮಕ್ಕಳೇ ಹೀಗೆ ಅಂತ ಅನಿಸುತ್ತೆ. ನಾವು ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತಾರೆ, ಆದರೆ ಯಾವಾಗ ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊತೀನೋ ಆವಾಗ ಅವ್ನು ಏನೂ ಹೇಳಲ್ಲ, ಏನೂ ಮಾಡಲ್ಲ. ಬೇರೆ ಟೈಮಲ್ಲೆಲ್ಲ ಎಲ್ಲನೂ ಹೇಳ್ತಾನೆ, ಎಲ್ಲದೂ ಮಾಡ್ತಾನೆ. ಸುಜು ಅಂದರೆ ಸುಜು ಅಂತಾನೆ, ಅಣ್ಣ ಅಂತಾನೆ, ಅಕ್ಕ ಅಂತಾನೆ, ಎಲ್ಲ ಹೇಳ್ದಂಗೆ ಮಾಡ್ತಾನೆ. ಮೊಬೈಲ್ ಹಿಡ್ಕೊಂಬಿಟ್ರೆ ಏನೂ ಮಾಡಲ್ಲ. ಇವತ್ತು ಊರಲ್ಲಿ ಗಣೇಶನ ಬಿಡ್ತಾ ಇದ್ದಾರೆ, ಹಾಗಾಗಿ ನಾನೇ ರಂಗೋಲಿ ಹಾಕಿದ್ದೆ. ನನಗೆ ಈ ಥರ ರಂಗೋಲಿ ಎಲ್ಲ ಹಾಕೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಹೊಸ ಹೊಸ ಥರ ರಂಗೋಲಿಗಳನ್ನ ಕಲಿತು ಹಾಕಬೇಕು ಅಂತ. ನನಗೆ ಚುಕ್ಕಿ ರಂಗೋಲಿ ರಂಗೋಲಿಗಳೆಲ್ಲ ಅಷ್ಟಾಗಿ ಬರಲ್ಲ, ಇದು ಈ ಥರ ರಂಗೋಲಿಗಳು ಮಾತ್ರ ಬರೋದು ನನಗೆ. ನನಗೆ ಗಣೇಶನ ಬಿಡೋದು ಅಂದರೆ ಪಾಪ ಅಂತ ಅನಿಸುತ್ತೆ. ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಚಿಕ್ಕ ವಯಸ್ಸಲ್ಲಿ ನಾನು ಒಂದು ಸಲ ಅಳ್ತಿದ್ದೆ, ಗಣೇಶನ ಬಿಟ್ಬಿಡ್ತಿದ್ದಾರಲ್ಲಪ್ಪ ಅಂತ. ಚಿಕ್ಕೋಳ ಅಷ್ಟು ಚಿಕ್ಕೋಳಲ್ಲ, ಹೆಚ್ಚು ಕಡಿಮೆ ನಾನು ಸೆವೆಂತೋ ಏಯ್ತೋ ಏನೋ ಅವಾಗ. ಆ ಟೈಮಲ್ಲಿ ಅತ್ತಿದ್ದೀನಿ ನಾನು, ಗಣೇಶನ ಬಿಟ್ಬಿಡ್ತಾರೆ ಅಂತ. ಒಂಥರ ಏನೋ ಅಷ್ಟು ಇಷ್ಟ ನನಗೆ ಗಣೇಶ ಅಂತಂದರೆ. ಅವಾಗೆಲ್ಲ ಎಲ್ಲ ಕುಣಿತಾಯಿದ್ರು, ಅದನ್ನು ಹಂಗೆ ವೀಡಿಯೋ ಮಾಡಿಕೊಂಡೆ ನಾನು.
ಈ ಥರ ಸೌಂಡನ್ನ ಕೇಳ್ತಿದ್ರೇ ಅದು ಎಲ್ಲಿ ಜೋಶ್ ಬಂದ್ಬಿಡುತ್ತೋ, ಎದ್ದು ಕುಣಿದಾಡ್ಬಿಡೋಣ ಅಂತ ಅನಿಸುತ್ತೆ. ಅಲ್ಲೊಬ್ಬ ಚಿಕ್ಕ ಹುಡುಗ ಅನಿಸುತ್ತೆ, ಅವನು ಯಾರೋ ಏನೇನೋ ಸ್ಲೋಗನ್ಸ್ ಎಲ್ಲ ಹೇಳೋನು. ಇಷ್ಟು ಚಿಕ್ಕ ವಯಸ್ಸಿಗೆ ಇದು ಎಲ್ಲಿಂದ ಕಲಿತ ಈ ಹುಡುಗ ಅಂತ ಅನ್ನಿಸ್ತು ನನಗೆ. ಸುಮಾರು ಹೇಳ್ತಿದ್ದ, ಬಟ್ ಅದು ಸೌಂಡ್ಗೆ ಅದು ಕರೆಕ್ಟಾಗಿ ಕೇಳಿಸ್ತಾ ಇರಲಿಲ್ಲ. ನಾನು ಕುಡಿತೀನಿ ಎಳನೀರು, ನಿಂಗೆ ಕೊಡ್ತೀನಿ ತಣ್ಣೀರು <laughs> ಅಂದ್ಕೊಂಡು ಇದು ಒಂದಷ್ಟೇ, ಇನ್ನು ಸುಮಾರು ಏನೋ ಹೇಳ್ತಿತ್ತು ಹುಡುಗ. ಆಮೇಲೆ ಮೆರವಣಿಗೆ ಆ ಸೈಡ್ ಹೋಯಿತು, ಇನ್ನು ನಮ್ಮ ಮನೆ ಸೈಡ್ ಬಂದಿರಲಿಲ್ಲ ಅಂದ್ಬಿಟ್ಟು ಚೇರ್ ಹಾಕ್ಬಿಟ್ಟು ಕೂರಿಸಿದ್ದೆ, ನೋಡ್ತಾ ಕೂತಿದ್ದ. ಮುಂಚೆ ಎಲ್ಲ ಪಾಪು ಹೊರ್ಗಡೆಗೆ ಹೋಗೋದು ಅಂದರೆ ಸಖತ್ ಖುಷಿ ಅವನಿಗೆ. ಬಟ್ ಯಾಕೋ ಗೊತ್ತಿಲ್ಲ, ಅವನಿಗೆ ಕ್ರೌಡ್ ಇಷ್ಟ ಆಗ್ತಿಲ್ವೋ ಅಥವಾ ಏನು ಅಂತ ಗೊತ್ತಿಲ್ಲ, ಹೊರ್ಗಡೆ ಕರ್ಕೊಂಡೋದ್ರೆ ಅಮ್ಮ ಅಮ್ಮ ಅಂತಿರ್ತಾನಂತೆ. ಹೋದ್ರೂ ಜಾಸ್ತಿ ಹೊತ್ತಿರಲ್ಲ, ಬೇಗ ಬಂದ್ಬಿಡಬೇಕು, ಆ ಥರ ಮಾಡೋಕ್ಕೆ ಶುರು ಮಾಡಿದ್ದಾನೆ ಇವಾಗ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ thank you so much.